ಪ್ರಪಂಚದ ಮೊದಲ Sanskrit e learning platform in O T T format ಇವತ್ತು ಉದ್ಘಾಟನೆ ಕೂಡ ನಡೆಯಿತು. ವಿಶೇಷವಾಗಿ ಈ ಒಂದು ಒ ಟಿ ಟಿ ಫಾರ್ಮೆಟ್ ಅಂದರೆ e learning platform O T T format ಅಂತಕ್ಕಂಥದ್ದು ಬಹಳ ವಿಶೇಷವಾಗಿದ್ದು, ವಿಶೇಷವಾಗಿ ನಾವು ಸಂಸ್ಕೃತದಲ್ಲಿ ಇದನ್ನು ನಾವು ನಾವು ಆನ್ಲೈನ್ ಮೂಲಕ ಕೂಡ ನೋಡ್ಬೋದಾಗಿದೆ. ವಿಶೇಷವಾಗಿ ನಾವು ಬೇರೆ ಬೇರೆ ವಿಚಾರಗಳನ್ನು ಈ ಒಂದು ಪ್ಲಾಟ್ಫಾರ್ಮ್ ಮೂಲಕ ಕೂಡ ನಾವು ತಿಳಿದುಕೊಳ್ಬೋದಾಗಿದೆ. ಈ ಕುರಿತು ಇವತ್ತಿನ ಲೋಕಾರ್ಪಣೆ ಸಮಾರಂಭ ಬೆಂಗಳೂರಿನ ವಿದ್ಯಾ ಭಾರತೀಯ ವಿದ್ಯಾಭವನದಲ್ಲಿ ಕೂಡ ನಡೀತು. ಈ ಕುರಿತಂತೆ ನಮಗೆ ಮಾಹಿತಿ ನೀಡಲಿಕ್ಕೆ ಅದರ ಆ ಒಂದು e learning platform O T T ಫಾರ್ಮೆಟ್ನ ಕೂಡ ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವ್ರ ಜೊತೆ.
ಆ, ನಾವು ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಅಂತ ಸಾಮಾಜಿಕ ಸೇವಾ ಸಂಸ್ಥೆ. ಆ, ಹೆಂಗೆ ಜನ ಎಂಟರ್ಟೈನ್ಮೆಂಟ್ಗೋಸ್ಕರ ನೆಟ್ಫ್ಲಿಕ್ಸ್, ಅಮೆಝಾನ್ ಪ್ರೈಮ್ ಆ ಥರ ನೋಡ್ತಾರೋ, ಅದೇ ಥರ ಸಂಸ್ಕೃತ ಸಂಸ್ಕೃತಿ ಮತ್ತು ಸಂಸ್ಕಾರನ ಜೀವನದಲ್ಲಿ ಯಾರಾದರೂ ಅಳವಡಿಸ್ಕೊಳ್ಳೋಕ್ಕೆ ಒಂದು ಮೊದಲನೇದಾಗಿ ಒಂದು ಓ ಟಿ ಟಿ ಫಾರ್ಮ್ಯಾಟ್ ಪ್ಲ್ಯಾಟ್ಫಾರ್ಮ್ನ ಮಾಡಿದ್ದೀವಿ. ಅದ್ರ you are L ಅಂದರೆ ಹೆಂಗೆ ಅದನ್ನು ಆಕ್ಸೆಸ್ ಮಾಡೋದು ಅಂದರೆ W W W dot digital Sanskrit dot com ಅಂತ ನೀವು ಟೈಪ್ ಮಾಡಿದ್ರೆ ಬ್ರೌಸರಲ್ಲಿ ಅದಕ್ಕೆ ಹೋಗ್ಬೋದು. ಸಬ್ಸ್ಕ್ರಿಪ್ಷನ್ ಬೇಸ್ಡ್ ಲರ್ನಿಂಗ್, ತುಂಬ ಸಾಧಾರಣವಾದ ಒಂದು ಶುಲ್ಕ ಇಟ್ಟು ಸಾಧಾರಣವಾಗಿ ಮೂವತ್ತೊಂಬತ್ತು ರೂಪಾಯಿಂದನೂ ಶುರು ಆಗುತ್ತೆ. ಸೊ ಹಾಗಾಗಿ ಯಾರು ಬೇಕಾದರೂ ಕಲಿಬೋದು, ಸುಲಭವಾಗಿ ಕಲಿಬೋದು, ಯಾವ ಡಿವೈಸ್ ಬೇಕಾದ್ರೂ ಯೂಸ್ ಮಾಡ್ಕೊಂಡು ಕಲಿಬೋದು, ಎಷ್ಟೇ ವಯಸ್ಸವರಾದರೂ ಕಲಿಬೋದು. ಈ ಎಲ್ಲ ಅನುಕೂಲತೆಗಳನ್ನ ವ್ಯೋಮ ಸಂಸ್ಥೆ ಲೋಕಕ್ಕಾಗಿ ಅರ್ಪಣೆ ಮಾಡಿದೆ. ಆ, ಕ್ರಿಸ್ ಗೋಪಾಲಕೃಷ್ಣನ್ ಅಂತ ಇನ್ಫೋಸಿಸ್ ಕೋ ಫೌಂಡರ್ ಅವರು ಚೀಫ್ ಗೆಸ್ಟ್ ಆಗಿ ಬಂದಿದ್ರು. ಹಾಗೇನೆ ಪ್ರೊಫೆಸರ್ ಬಿ ಮಹಾದೇವನ್ ಅಂತ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸಂಸ್ಥೆಯ ಫಾರ್ಮರ್ ವೈಸ್ ಚಾನ್ಸಲರ್ ಆಗಿ ಅವರು ಬಂದಿದ್ರು. ಹೀಗೆ ಹಲವಾರು ಮಹನೀಯರು ಬಂದು ಇವತ್ತು ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಎಲ್ಲರೂ ಡಿಜಿಟಲ್ ಸಂಸ್ಕೃತ್ ಡಾಟ್ ಕಾಮ್ನ ನೋಡಿ ಅದರ ಅನುಕೂಲಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ.
ಹೆಸರು ಶ್ರೀಲತಾ ಅಂತ. ನಾನು ವ್ಯೋಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಈಗಾಗಲೇ ಹೇಳ್ದಂಗೆ ಇವತ್ತಿನ O T T launch product ಏನಿದೆ, ವೆಬ್ಸೈಟ್ ಏನಿದೆ, ಈ ನೆಟ್ಫ್ಲಿಕ್ಸ್ ಎಲ್ಲದನ್ನು ಸಣ್ಣವರಿಂದ ಏಜ್ ಆದವ್ರವರೆಗೂ ಹೇಗೆ ಸುಲಭವಾಗಿ ಉಪಯೋಗಿಸಿ ಬೇರೆ ಬೇರೆ ಪ್ರೋಗ್ರಾಮ್ಸ್ ಎಲ್ಲ ನೋಡ್ತಾರೋ, ಅಷ್ಟೇ ಸುಲಭವಾಗಿ ನಮ್ಮ ಸಂಸ್ಕೃತಿ, ಸಂಸ್ಕಾರ ಆ, ಮತ್ತು ಸಂಸ್ಕೃತವನ್ನು ಕಲಿಯೋಕ್ಕೆ ನಾವು ಈ ಅನೇಕ ಕೋರ್ಸ್ಗಳನ್ನ ಓ ಟಿ ಟಿ ಪ್ಲ್ಯಾಟ್ಫಾರ್ಮ್ ಮೇಲೆ ಇವತ್ತು ಲಾಂಚ್ ಮಾಡಿದ್ದೀವಿ. ತುಂಬ ಕಡಿಮೆ ಶುಲ್ಕದಲ್ಲಿ ನೋಡ್ಬೋದು. ನಮ್ಮಲ್ಲಿ ಬರೋ ಡಿಫ್ರೆಂಟ್ ಪರ್ಸೋನಾಸ್ ಅಂತೀವಿ, ಅಂದರೆ ಗೃಹಿಣಿಯರಾಗಿರ್ಬೋದು, ಕೆಲಸ ಮಾಡ್ತಾ ಇರೋರಾಗಿರ್ಬೋದು, ಆ, ಶಾಲೆ ಮಕ್ಕಳು, ಯೂನಿವರ್ಸಿಟಿಗೆ ಹೋಗ್ತಿರೋರು, ಅಡ್ವಾನ್ಸ್ ಸಂಸ್ಕೃತ ಕಲ್ತಿರೋರು, ಆಮೇಲೆ ಸೀನಿಯರ್ ಸಿಟಿಸನ್ಸ್, ರಿಟೈರ್ ಆಗಿರೋರು, ಎಲ್ಲರಿಗೂ ಸೂಟಬಲ್ ಆಗಿರೋ ಅನೇಕ ಕೋರ್ಸುಗಳಿದೆ. ಆರಾಮಾಗಿ ಎಲ್ಲರೂ ಕಲಿಬೋದು ಸಂಸ್ಕೃತ.
So any any age.
ಸಾಕು ಅವ್ರು ಮೇಡಮ್.
ರಾಮ್ ರಾಮ್. ನನ್ನ ಹೆಸರು ವಸುಧಾ ಅಂತ. ನಾನು ಈ ಸಂಸ್ಥೆಯಲ್ಲಿ ಸುಮಾರು ಆರು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀನಿ. ಪ್ರಮೋಷನ್ಸ್, ಡಿಜಿಟಲ್ ಮಾರ್ಕೆಟಿಂಗ್, ಈ ಥರ ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಎಲ್ಲ ನೋಡ್ಕೊಳ್ತಾ ಇದ್ದೀನಿ. ಇವತ್ತು ಬಹಳ ಸುದಿನ. ಯಾಕಂತ ಹೇಳಿದ್ರೆ, ನಮ್ಮ ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಮೂಲಕ ನಾವು ಲೋಕಾರ್ಪಣೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ವಿ ಭಾರತೀಯ ವಿದ್ಯಾಭವನಲ್ಲಿ. ಏನಂತ ಅಂದರೆ, world's first Sanskrit online e learning platform ಅಂತ. ಏನಂತ ಅಂದರೆ, ನಿಮ್ಗೆಲ್ಲರಿಗೂ ತಿಳಿದಿರೋ ಹಾಗೇನೆ ಸಂಸ್ಕೃತಕ್ಕೋಸ್ಕರ ಸಂಸ್ಕೃತ ಕ್ಷೇತ್ರದಲ್ಲಿ ನಾವೇನಾದ್ರು ಕೆಲಸ ಮಾಡಿದ್ರೆ ತುಂಬ ಅದರಿಂದ ಜನಕ್ಕೆ ಒಳ್ಳೇದಾಗಬೇಕು. ನಮ್ಮ ಮೂಲಕ ಸಂಸ್ಕೃತ ಸಂಸ್ಕೃತಿ, ಸಂಸ್ಕಾರ, ಆ ಒಂದು ಬೀಜ ಎಲ್ಲರಲ್ಲೂ ಬಿಡಬೇಕು ಅನ್ನೋದೇ ನಮ್ಮ ಮುಖ್ಯ ಧ್ಯೇಯ. ಸಂಸ್ಕೃತ ಪ್ರಚಾರನೇ ನಮ್ಮ ಮುಖ್ಯ ಕಾರ್ಯ ಆಗಿರೋದ್ರಿಂದ ನಾವು ಪ್ರತಿಯೊಬ್ಬರು ಜನರಿಗೂ ತಲುಪಿಸ್ಬೇಕು ಅಂತ ಮೂಲಕವಾಗಿ ನಾವು ಈ ಥರ W W W dot digital Sanskrit dot com ಅಂತ ಒಂದು ವೆಬ್ಸೈಟ್ ಮಾಡಿದ್ದೀವಿ. ಅದರ ಲೋಕಾರ್ಪಣೆ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿತ್ತು. ಬಹಳ ಮಹನೀಯರು, ದೊಡ್ಡ ದೊಡ್ಡ ವ್ಯಕ್ತಿಗಳು ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ರು. ನಮ್ಮ ಕ್ರಿಸ್ ಗೋಪಾಲಕೃಷ್ಣನ್, ಕೋ ಫೌಂಡರ್ ಇನ್ಫೋಸಿಸ್ ಅವರು, professor B Mahadevan I I M ಬಿಯಿಂದ ಬಂದಿದ್ರು, ರಮಾ ಶಿವರಾಮನ್, ಈ ಥರ ಅ- ಅನೇಕ ಗಣ್ಯ ವ್ಯಕ್ತಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ರು. ಅದರ ಜೊತೆಗೆ ಬಹಳಷ್ಟು ಅನ್ಯ ಸಂಸ್ಕೃತ ಕ್ಷೇತ್ರದಲ್ಲಿ ಕಾರ್ಯನಿರತರಾಗಿರುವಂತಹ ಬಹಳಷ್ಟು ಕ್ಷೇತ್ರದವರು ಸಹ ಬಂದಿದ್ರು. ಈ ಒಂದು ಕಾರ್ಯಕ್ರಮ ಇವತ್ತು ಯಶಸ್ವಿಯಾಗಿ ನಡೆಯೋದಕ್ಕೆ ಕಾರಣಕರ್ತರಾಗಿರುವಂತಹ ಪ್ರತಿಯೊಬ್ಬರಿಗೂ ನಾವು ಧನ್ಯವಾದನ ತಿಳಿಸೋದಕ್ಕೆ ತುಂಬಾ ಇಷ್ಟಪಡ್ತೀವಿ. ಕೇಳ್ಕೊಳ್ಳೋದು ಒಂದೇ, ಎಲ್ಲರೂ ದಯವಿಟ್ಟು ಸಂಸ್ಕೃತನ ಕಲೀರಿ, ಸಂಸ್ಕೃತನ ಬೆಳೆಸಿ, ನಮ್ಮ ಈ ವೆಬ್ಸೈಟ್ ಇಂದ ಬಹಳಷ್ಟು ಉಪಯೋಗನ ಪಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ.